ಅತ್ತೆ, ಅತ್ತೆ, ನಾನು ಸಬಿಸ್ಬಿಟ್ರತ್ತೆ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ ಅತ್ತೆ.
ಬುಡ್ಲೆ ಬುಡ್ಲೆ ಕಾಲಲ್ಲಿ ಓಪನ್ ಬಿಡೆ ನೀನು. ಅಲ್ಲ, ನನ್ನ ಮನೆನೇ ಹಾಳು ಮಾಡ್ಬಿಟ್ಟಲ್ಲ ನೀನು, ನನ್ನ ಮನೆನೇ ತೇಲ್ಸ್ಬಿಟ್ಟಲ್ಲ ನೀನು ತೊಡಗಲಿ ನೀನು. ಏನು ಕಮ್ಮಿ ಮಾಡಿದ್ದೆ ನಿನಗೆ ನಾನು? ಕೂಲಿ ಮಾಡಿದ್ರು ಅಯ್ಯೋ, ನನ್ನ ಸೊಸೆ ನೆಮ್ಮದಿಯಾಗಿ ನಾನು ರಾಣಿ ಹಂಗೆ ಸಾಕವ್ರೆ ತಾಡು, ನಾನು ಹಂಗೆ ನೋಡ್ಕೋಬೇಕು ಅಂದ್ಬಿಟ್ಟು ಕೂಲಿ ಮಾಡೋದು ನಿನ್ಗೆ ಯಾವ್ದಾರು ಕಮ್ಮಿ ಮಾಡಿದೆ? ಅದು ಹೋಗಿ ಸಿಟಿಲೇ ಮನೆ ಮಾಡಿ ಇರ್ತಿತ್ತಿರೋ ನಿನಗೆ, ಸಿಟಿಲೇ ಮನೆ ಮಾಡ್ಕೊಂಡು ಹೋಗಿತ್ತಿರೋ ನೀವು. ಏನು ಕಮ್ಮಿ ಆಗಿತ್ತು ಅಲ್ಲಿ? ಹಾಂ, ಏನ್ಲೇ ಕಮ್ಮಿ ಆಗಿತ್ತು? ಬಡವರಾದ್ರೂ ನಿನ್ಗೆ ಏನಾರು ಕಮ್ಮಿ ಮಾಡಿದ್ರು ನನ್ನ ಮಗನ? ನಾನುವೇ ನನ್ನ ಮಗ ಎಷ್ಟು ಇಷ್ಟಪಡ್ತಿದ್ದ ನಿನ್ನ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಆಯ್ತಾ ನಿನಗೆ? ಬಿಡು ನನ್ನ ಕಾಲ, ಬಿಡು ಮರುವಾದಿಂದ ನೀನು. ನೀನು ಯೋಗ್ಯತೆ ಇಲ್ಲ ಬಿಡು ನಿನಗೆ. ಅಲ್ಲ, ನಾಯಿ ಅದೇನೋ ಕಂಡಾಕ್ಷ ನೆಗಿತದೆ ನಂಗೆ, ನೀನು ನೆಗೆ ಬುದ್ಧಿ ಕಲ್ತಿದ್ದಕ್ಕೆ ಬಿಡು ನೀನು. ನಿನ್ನ ಹೇಳ್ತಿಗೆ ಬೆಂಕಿ ಕಣ್ಣಿನ ಮಾನ ಮರುವದಿಲ್ಲ ಮುಂಡೆ, ಬಿಡು ನಿನ್ನ ಕಾಲ ಅಂತ ಹೇಳ್ತಾ ನಿನಗೆ.
ಅದೇ ನಿಮ್ದು ಅಮ್ಮಯ್ಯ ಕಣತ್ತೆ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಕಣತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ. ಬೇಡ ಕಣತ್ತೆ, ಇಷ್ಟೊಂದು ಈಶ್ವರವಾಗಿ ಮಾತಾಡಬೇಡಿ. ನಿಮ್ ಬಿಟ್ರೆ ನನ್ಗೆ ಯಾರಿದ್ದಾರತ್ತೆ? ನಿಮ್ ಬಿಟ್ರೆ ನನ್ಗೆ ಯಾರಿದ್ದರು? ನಿಜವಾಗ್ಲೂ ನಿಮ್ ಬಿಟ್ರೆ ನನ್ಗೆ ಯಾರು ಗತಿ ಇಲ್ಲ ಕಣತೆ.
ಓಹೋ, ಹೋಗಿದೆ. ಎರಡು ಮಕ್ಳು ಬಿಟ್ಬಿಟ್ಟು ನಮ್ಮ ಮಕ್ಕ ನೋಡೋದು ಬೇಡ ಕಣ ಬೇವರ್ಸಿ ನೀನು. ಮಕ್ಳುಗಳ ಮಕ್ಕ ನೋಡಿವೆ ನೀನು. ಮಕ್ಳುಗಳ ಏನು ಮಾಡಿದ, ಏನು ಅನ್ಯಾಯ ಮಾಡಿದ, ಏನು ಮೋಸ ಮಾಡಿದ? ನಾವಾರು ಮಾಡಬಾರ್ದು ಮೋಸ ಮಾಡ್ಬಿಟ್ಟಿದ್ದೋ ನಿನಗೆ, ಭಾಳ ಕಿರ್ಕುಳ ಕೊಟ್ಬಿಟ್ಟಿದ್ದೋ. ಆ ಮಕ್ಳೇನು ಮಾಡಿದ ನಿನಗೆ? ಏನು ಕೊಡ್ಬಾರ್ದು ಶಿಕ್ಷೆ ಕೊಟ್ಟಿದ್ದೋ? ಏನು ಕೊಡ್ಬಾರ್ದು ಬಂಧನ ಕೊಟ್ಬಿಟ್ಟಿದವು? ಹಾಂ, ಏನ್ಲೇ ಮಾಡಿದವು? ಏನು ಮಾಡಿದೆ ಹೇಳು? ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು. ಅಲ್ಲ, ಅವು ಏನು ಮಾಡಿದೆ ಹೇಳು? ನಾಚಿಕೆ ಮಾನ ಮರುವುದಿಲ್ದದೊಳೆ. ಅಲ್ಲ, ಮಕ್ಕಳು ಬಿಟ್ಬಿಟ್ಟು ಹೋದಾಗ ಅವತ್ತು ಕಾಲೆತ್ತಿ ಯಾವಾಗ ನಿನ್ನ ಮಕ್ಕಳು ಬಿಟ್ಬಿಟ್ಟು ಮನೆಯಿಂದ ಆಚೆ ಕಾಲೆತ್ತು ಕಾಳ್ದೋ ಅವತ್ತಿಗೆ ಸತ್ತೋದೆ ನಿನ್ನ ಮನೆಯಿಂದವ. ನಮ್ಮ ಮನೇಲಿ ತಿಥಿ ಮಾಡ್ಬಿಟ್ಟು ಅವತ್ತೇ ಕತ್ ಹೋಗು ನಿನ್ನ. ನಿನ್ನ ಸದೋದ್ಲಂಬಿಟ್ಟು ತಿಥಿ ಮಾಡೋಕತ್ತೆ. ನಿನ್ನ ಕಾಲೆಲ್ಲ ಕೈಯಲ್ಲ ನಿನ್ನ ಅಡ್ಡಡ್ಡ ಮನಿಕೊಂಡ್ರು ನಿನ್ನ ನನ್ನ ಸೊಸೆ ಅಂತ ಒಪ್ಕೊಳಕ್ಕೆ ನಾನು. ಅಲ್ಲ, ಗಂಡನ್ ತಿನ್ಕೊಂಡು ವಾರ ತುಂಬಿತಿಲ್ಲ, ಓಡ್ ಬಂದೆ ನನ್ನ ಮಗನ ಕುಟೆ. ಅಯ್ಯೋ ಬಿಡು ಹೊತ್ತಾಗೆ, ನನ್ನ ಸೊಸೆ ಮಕ್ಕ ನೋಡ್ಕೊಂಡು ನಾನು ಸುಮ್ಮನಾಗದ ಅನ್ಕೊಂಡು ನಾನು ಎಲ್ಲ ನೋವು ಮರ್ತ್ಕೊಂಡು ನಿನ್ನ ಸೇವೆ ಮಾಡ್ಕೊಂಡಿದ್ನಲ್ಲ ಅದ್ಕ ಏನು ಏನವ ನಿನ್ಗೆ ಅರಿಯಾಗಿದ್ದು? ನೀನು ಅದು ಮಾಡು ಇದು ಮಾಡು ಕೆಲಸ ಮಾಡುವತ್ತಿನ ಮಾಡಿ ಮಾಡಿ ಮುಳುಗಿದ್ನಲ್ಲ ನಿನಗೆ ತಿನ್ನು ಅಂದ್ಬಿಟ್ಟು ತಿನ್ಬಿಟ್ಟು ತಿನ್ಬಿಟ್ಟು ಕುಣಿ ಅಂದ್ಬಿಟ್ಟು ಮಾಡಿ ಮಾಡಿ ಮುಳುಗ್ಬಿಟ್ಟು ಹೋಯ್ತಿನಲ್ಲ ಅದ್ಕ ಅದಂಗೆ ಆಡಿಸ್ತಿದ್ದ ನಿನಗೆ ಓಪನ್ ಮಾಡಿ ನಿನಗೆ ಯೋಗ್ಯತೆ ಇಲ್ಲ ಕಂದ್ಬಿಡು. ನಾಯಿ ಅಂಬಾರಿ ಮೇಲೆ ಕುಡ್ಸ್ ಮೆರವಣಿಗೆ ಮಾಡಿದ್ರು ಏಳ್ಕಂತ ನೆಗದಂತಲ್ಲ ಅಂತ ಬುದ್ಧಿ ನೀನು ಕಲ್ತಿರೋದು ನೀನು. ಏಳ್ಮೆ ಹಾಕಿ ನೀನು ಯಾಸದ್ ದ್ವಾಸೆ ಅಂದರು ಸರಿಯಾಗಿ ಇಳಿಸ್ಬಿಟ್ಟು ಮರುವದಿಯ. ನಾನಂತೂ ಯಾವುದೇ ಕಾರಣಕ್ಕೂ ನನ್ನ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ಕತೆ ನಿನ್ನ. ಬಿಡು ಬಿಡು ಬಿಡ್ಲೆ ಕಾಲ ನೀನು.
ಮತ್ತೆ ನಿಮ್ಮ ಮಾತು ಕೇಳ್ದಾನೆ ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಬಿಟ್ಟೆ ಕಣತೆ. ಕ್ಷಮಿಸ್ಬಿಡಿ ಅತ್ತೆ, ಕ್ಷಮಿಸ್ಬಿಡಿ, ನಿಮ್ದು ಅಮ್ಮಯ್ಯ ಅಂತೀನಿ. ತಪ್ಪಾಯ್ತು ಅತ್ತೆ, ತಪ್ಪಾಯ್ತು. ಇನ್ಯಾವತ್ತೂ ನೀವು ಹೇಳ್ದೆ ಕೇಳ್ಕೊಂಡಿರ್ತೀನಿ, ಯಾವತ್ತೂ ಮೋಸ ಮಾಡಕ್ಕಿಲ್ಲ ಇನ್ನು ನಿಮ್ಗೆ ಯಾವತ್ತೂ ನಾನು ಮೋಸ ಮಾಡಕ್ಕಿಲ್ಲ ಅತ್ತೆ. ನಿಜವಾಗ್ಲೂ ತುಂಬ ನೋವು ಅನ್ಭವಿಸ್ದೆ ಕಣತೆ. ನಿಮ್ ಬಿಟ್ಬಿಟ್ಟು ಹೋದ್ಮೇಲೆ ತುಂಬ ನೋವು ಅನ್ಭವಿಸ್ದೆ ನಾನು. ನಾನು ಮಾಡಿದ ಕರ್ಮಕ್ಕೆ ಆ ಮಕ್ಕಳು ಶಾಪ ತರ್ತು ನನಗೆ. ನಾನು ಅನ್ಭವಿಸ್ಬಾರ್ದೇ ಅನ್ಭವಿಸ್ದೆ ಕಣತೆ. ನಿಮ್ದು ಅಮ್ಮಯ್ಯ ಅಂತೀನಿ ಕಣತೆ. ಕ್ಷಮಿಸ್ಬಿಡಿ ಅತ್ತೆ, ಕ್ಷಮಿಸ್ಬಿಡಿ. ತಪ್ಪಾಯ್ತು. ಇದು ಒಂದ್ಸತಿ ನನಗೆ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅತ್ತೆ, ಅವಕಾಶ ಮಾಡಿಕೊಡಿ. ನಿಮಗೆ ಒಬ್ಳು ಹೆಣ್ಮಗಳು ಹುಟ್ಟಿ ಅವಳೇ ತಪ್ಪು ಮಾಡ್ಬಿಟ್ಟಿದ್ರೆ ನೀವು ಸಮಿಸ್ತಿತ್ತಿಲ್ವತ್ತೆ? ಹಂಗ ಅನ್ಕೊಂಡು ನನ್ನದು ಒಂದ್ಸತಿ ಸಮಿಸ್ಬಿಡಿ ಅತ್ತೆ, ನಿಮ್ದು ಅಮ್ಮಯ್ಯ ಅತ್ತೆ. ಹೌದು, ತಪ್ಪು ಮಾಡೀನಿ, ಇಲ್ಲ ಅನ್ನಕ್ಕಿಲ್ಲ ನಾನು. ಆದರೆ ಏನು ಮಾಡೋದತ್ತೆ, ಏನು ಮಾಡೋದು? ನಿಮ್ದು ಅಮ್ಮಯ್ಯ ಅಂತೀನಿ ಕಣತ್ತೆ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನಿಮ್ಮ ಕೈ ಮುಗಿತೀನಿ. ಇದು ಒಂದೇ ಒಂದ್ಸತಿ ಬಾಳಕ್ಕೆ ಅವಕಾಶ ಮಾಡಿಕೊಡಿ ಅತ್ತೆ. ಇದು ಒಂದೇ ಒಂದ್ಸತಿ ಅವಕಾಶ ಮಾಡಿಕೊಡಿ ನನಗೆ. ನಿಜವಾಗ್ಲೂ ನಿಜವಾಗ್ಲೂ ಮನ್ಸಿಗೆ ಭಾಳ ನೋವಾಗ್ಬಿಟ್ಟದೆ. ಇನ್ನು ಇದ್ರ ಮೇಲೆ ನಂಗೆ ನೋವು ತಡೆ ಶಕ್ತಿಲ್ಲ ಅತ್ತೆ. ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಅತ್ತೆ, ನಿಮ್ಮ ಕೈನಾರೆ ಮುಗಿತೀನಿ. ನನಗೆ ಅವಕಾಶ ಮಾಡಿಕೊಡಿ ಅತ್ತೆ, ನನಗೆ ಅವಕಾಶ ಮಾಡಿಕೊಡಿ. ಇದು ಒಂದೇ ಒಂದ್ಸತಿ. ಇನ್ಮೇಲೆ ನೀವು ಹೇಳ್ದೆ ಕೇಳ್ಕೊಂಡು ಇರ್ತೀನಿ ಅತ್ತೆ. ನನ್ನ ಮಕ್ಕಳಿಂದ ನನ್ನ ದೂರ ಮಾಡಬೇಡಿ ಅತ್ತೆ. ನಾನು ಪೂರ್ತಿ ಬದಲಾಗಿವ್ನಿ ಅತ್ತೆ.
ಅವ್ವ, ನಿನ್ನ ಅವರಂಗಿ ಆಟ, ನಿನ್ನ ನಾಟಕಗಳ ನೋಡಿ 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 ಬೆಪ್ಪಿಡ್ದಂಗಾಗದೆ ಆಯ್ತಾ? ಈ ನಾಟಕಗಳ ಅಂಥವು ನಡ್ಸಕ್ಕೆ ಬರ್ಬೇಡ ನೀನು. ನಿನ್ನ ನಾಟಕಕ್ಕೆ ಬೆಂಕಿ ಇಕ್ಕ ಹೋಗವ್ವ, ಹೋಗು ಸಾಕು ತಾಯಿ ನಮ್ಮವ್ವ. ಅವ್ವ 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 ಅವ್ವ, ಏನು ಒಂದೊಂಥರ ನಾಟಕ ಅಡಿಯವ್ವ, ಒಂದೊಂಥರ ನಾಟಕ ಅಡಿಯ. ಯಾರು ನಂಬಿಸ್ಬೇಕು ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು? ನಾಯಿ ನಾಯಿಗಿಂತ ಕೇವಲ ನೀನು ತಿಳ್ಕೊಬಿಡು. ನನ್ನ ಮಗ ನಿನ್ಗೇನು ಕಮ್ಮಿ ಮಾಡಿತಿಲ್ಲ ಕಣವ ಓಡೋಗು ಅಂತದ. ಯಾವನ್ ಜೊತೆ ಓಡೋಗಿದೆ? ಯಾವನ್ ಜೊತೆ ಓಡೋಗಿದ್ಲೆ ನೀನು? ಯಾರ ಜೊತೆ ಓಡೋಗಿದೆ ನೀನು?
ಅತ್ತೆ, ದೇವ್ರೊಳಗೂ ಇಲ್ಲ ಅತ್ತೆ. ಬಕ್ರ ಸರ್ ಬಕ್ರ ಕಾರ್ಯಕ್ರಮದಿಂದ ನನಗೆ ಸೀರಿಯಲ್ ಆ್ಯಕ್ಟು ಒಂದು ಮನೆ ಆರು ಬಾಗಿಲು ಸೀರಿಯಲ್ ಡೈರೆಕ್ಟ್ರು ಅನ್ಕೊಂಡು ಬಕ್ರ ಮಾಡವ್ರೆ. ಅದಾದ್ಮೇಲೆ ಫೋನ್ ಕಟ್ಟಾಯ್ತು. ಇಂಥ ತಗ ಬನ್ನಿ ಪಾರ್ಕ್ ತಕ್ಕೆ ಅಂತ ಹೇಳಿದ್ರು. ಹಂಗನ್ಬಿಟ್ಟು ಫೋನ್ ಕಟ್ ಮಾಡಿದ್ರಲ್ಲ ಅಂದ್ಬಿಟ್ಟು ನಾವು ಅಮ್ಮನ ಕರ್ಕೊಂಡು ನಾನು ಹೋದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅತ್ತೆ, ನನಗೆ ಯಾವ ಸೀರಿಯಲ್ ಆ್ಯಕ್ಟ್ರಲ್ಲಿ ಎಂತ ಆ್ಯಕ್ಟ್ ಮಾಡೋ ಚಾನ್ಸ್ ಸಿಕ್ಕಿಲ್ಲ, ಏನೂ ಇಲ್ಲ, ನಾನು ಬಕ್ರ ಆಗಿವ್ನಿ ಅಂದ್ಬಿಟ್ಟು. ಮತ್ತೆ ಫೋನ್ ಮಾಡಿದ್ಕೆ ಅವ್ರು ಹೇಳಿದ್ರು, ನಾವು ಬಕ್ರ ಸರ್ ಬಕ್ರ ಪ್ರೋಗ್ರಾಮಿಂದ ಕಾಲ್ ಮಾಡಿದ್ದು, ಮತ್ತೆ ನಿಮಗೆ ಫೋನ್ ಮಾಡ್ದೋ ಸ್ವಿಚ್ ಆಫ್ ಬಂತು ಅಂತ. ನನಗೆ ಚಾರ್ಜ್ ಇಲ್ದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಏನಿಲ್ಲ ಅತ್ತೆ, ನಾನು ಯಾವುದೇ ಥರದಲ್ಲೂ ಅನ್ಯಾಯ ಮೋಸ ಮಾಡಿಲ್ಲ ಅತ್ತೆ ನಾನು. ಪ್ಲೀಸ್ ಅತ್ತೆ, ನನ್ನ ಮಕ್ಕಳಿಂದ ನನ್ನ ದೂರ ಮಾಡಬೇಡಿ ಅತ್ತೆ. ನೀವು ಒಬ್ರು ತಾಯಿಯಾಗಿ ಇನ್ನೊಬ್ರು ತಾಯಿ ಕಷ್ಟ ಗೊತ್ತಾಯ್ಕಿಲ್ವಾ?
ತಾಯಿ ಅನ್ನೋ ಪದಕೆಯ, ತಾಯಿ ಅನ್ನೋ ಪದಕ್ಕೆ ಅವಮಾನ ನಿನ್ನಿಂದ ಗೊತ್ತಾ? ತಿರ್ಗಾ ಮಾತಾಡ್ತೀಯ ನೀನು? ಥೂ, ನಾಚಿಕೆ ಬೇಕು. ಆ ಪದಕ್ಕೆ ತಕ್ಕಂಗೆ ಬಾಳ್ತಿದ್ದೀರ ನೀನು, ಬಾಳ್ತಾ ಇದೀಯಾ? ತಾಯಿ ಅನ್ನೋ ಪದವ ನಿನ್ನ ಬಾಯಿನ ತರ್ಬೇಡ, ಅವಮಾನ ಆಗೋಯ್ತದೆ. ಲೋಪನ್ ಬಿಡ ಚಿಂದಂತ ಮಕ್ಕಳನ್ನ ನೋಡ್ಕೊಳಕ್ಕೆ ಯೋಗ್ಯತೆ ಇಲ್ದಾನೆಯ. ಇವತ್ತು ಸೀರಿಯಲ್ ಆಕ್ಟ್ ಮಾಡಕ್ಕೆ ಚಾನ್ಸ್ ಸಿಕ್ತು ಅಂತ ಹೋದೆ, ಇನ್ನೊಂದು ದಿವಸ ಪಿಕ್ಚರ್ ಸಿಕ್ತು ಅಂತ ಹೋಯ್ತೀಯ ನೀನು. ನೀನು ಹೋಗ್ಬಿಟ್ಟು ಬಂದಂಗೆ ಬಂದಂಗೆ ಸೇರ್ಸ್ಕೊಂಡು ಕೂತ್ಕೊಳ್ಳ ನಾನು. ಈಗ ಸೀರಿಯಲ್ ಆಕ್ಟ್ ಮಾಡಕ್ಕೆ ಸಿಕ್ಬಿಟ್ಟಿದ್ರೆ ಮಕ್ಕಳನ್ನು ಮರ್ತ್ಬಿಟ್ಟು, ಗಂಡನ್ನು ಮರ್ತ್ಬಿಟ್ಟು, ಎಲ್ಲರನ್ನೂ ಮರ್ತ್ಬಿಟ್ಟು ಹೊಂಟೋಗ್ಬಿಡುವೆ. ಅಲ್ಲಿ ಕೆಲಸ ಸಿಗ್ನಿವಲ್ಲ, ಏನು ಉಪ್ಪು ದಿಕ್ಕೆಟ್ಟಿರೋದಕ್ಕೆ ಇಲ್ಲಿ ಬಂದಿದ್ದಿ. ನಿನ್ನ ಬಾಯಿಲೇ ಬರ್ತದಲ್ಲ, ಎಂತೆ ಮಾತ್ಕೊಂಡು ಮಾತಾಡ್ತಾ ನೋಡು. ಬಾಳಿ ಬದುಕಬೇಕಾದ್ರೆ ಬಾಯಲ್ಲಿ ಬರೋ ಮಾತ್ಕೊಳ್ಳಲ್ಲ ಕಲೆ ಇವು. ಒಲೆ ಬಾಯಿ ಮುಚ್ಕೊಂಡು ನೀನು ಯಾವತ್ತಿದ್ರು ಹತ್ತೋಳೆ ಹೊತ್ತು ಬೀದಿ ಹಣ ಸಾಯಕ್ ಲಯಕ್ ಹೊರ್ತು ನಿನ್ನ ಗಂಡ ಮನೆ ಬಾಳ ಅಂತ ಯೋಗ್ಯತೆ ಇಲ್ಲ ಕತೆ. ಬಾಯಿ ಮುಚ್ಕೊ ಹೋಗು, ಬರ್ಗಿರ್ಬೇಡ ನನ್ನ ಮನೆ ಒಳಗೆ. ನನ್ನ ಮನೆ ಒಳಗೆ ಕಾಲ್ಗಿಲ್ಲ ಹಾಕೋದು ಕಾಲು ಕತ್ತರಿಸ್ಬಿಡ್ತೀನಿ, ಹುಷಾರು. ನಿನ್ಗೆ ಯೋಗ್ಯತೆನೇ ಇಲ್ಲ ಗಂಡ ಮನೆ ಬಳಕೆ ಕತ್ ಹೋಗು ಹೋಗು ತೊಡಗಾಲಿ ನೀನು.
ಅತ್ತೆ, ಹಿಂಗೆ ಅನ್ಬೇಡಿ ಅತ್ತೆ, ನಿಮ್ದು ಅಮ್ಮ ಅತ್ತೆ, ನಿಮ್ಮ ಕಾಲು ಕಟ್ಕೊತೀನಿ ಅತ್ತೆ.
ಇದು ಒಂದ್ಸತಿ ಅವಕಾಶ ಮಾಡ್ಕೊಡಿ ಅತ್ತೆ, ನಿಮ್ದು ಅಮ್ಮಯ್ಯ.
ಮುಚ್ಕ ಹೋಗು ಬಾಯ, ಹೋಗು ಬಾಯ ಮುಚ್ಕೊಂಡು ಅಂತ ಹೇಳ್ತಿರೋದು ನಿನಗೆ. ಜಾಸ್ತಿ ಇಲ್ಲಿ ನೀನು ಎಷ್ಟೇ ನಾಟಕ ಆಡಿದ್ರು ನಾನಂತೂ ಸೇರ್ಸ್ಕೊಳಕಿಲ್ಲ. ಇವತ್ತು ನನ್ನ ಮಗ ನಿನ್ನಿಂದವ ಊರು ಬಿಟ್ಟು ಹೋಗಂಗಾಯ್ತು. ಮನೇಲಿ ನೋಡಿದ್ರೆ ಅವಳೇ ನೆನಪತ್ತಳಕನಮ್ಮ, ನಾನು ಇಲ್ಲಿದ್ರೆ ನಾನು ಸರ್ ಬರಕಿಲ್ಲ ಅನ್ಕೊಂಡು ನನ್ನ ಮಗ ಊರು ಬಿಟ್ಟು ಹೋದ. ನನ್ನ ಮಕ್ಕಳು ಪಾಪ ತಾಯಿ ಪುಣ್ಯತ್ಕಿತಿ ಹೋಗು, ಅವಳುವೇ ನೀ ಆ ತಾಯಿ ಬೆಳೆಸಿರ್ತಾನೆ, ನೀನು ಯಾಕೆ ಹಿಂಗೆ ದುರ್ಬುದ್ಧಿ ಕಲ್ತೆ? ಯಾಕೆ ದುರ್ಬುದ್ಧಿ ಕಲ್ತೆ? ಓ ಕಾಲು ಸದಿಲ್ ನುಗ್ಗೋಗು. ತನ್ನ ಮಗಿನ ಜೊತೆಗೆ ನಿನ್ನವನು ಎರಡು ಮಕ್ಕಳನ್ನ ಹಾಲು ಕುಡ್ಸಿ ಸಾಕ್ತಾ ಕುಂತವಳೆ. ಅವು ಎತ್ ಪುಣ್ಯತ್ಕಿತಿ ಮಗಳು, ಅವಳನ್ನ ಯಾರು ಕೈ ಎತ್ ಮುಗಿಬೇಕು. ಥೂ, ಆ ತಾಯಿಯೇ ಸಾಕಿರೋದಲ್ವ ನಿನ್ನ? ಆ ಬುದ್ಧಿ ಯಾಕೆ ಬರ್ನಿಲ್ಲ? ಓ ರಕ್ತ ಅಂತದ್ ಕಿತ್ತೋದ್ ರಕ್ತ ರಕ್ತದ ಮೇಲೆ ಹೋಯ್ತದೆ ಅಲ್ವಾ? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಎಲ್ಲಾರೇ ನಮ್ಮವ್ವ ನಮ್ಮನ್ನ ಎತ್ತ ತಕ್ಷಣವ ಹಿಂಗೆ ಮಾಡಿದ್ಲು. ನಾನಾದ್ರೆ ನನ್ನ ಮಕ್ಕಳನ್ನ ಚೆನ್ನಾಗಿ ಸಾಕ್ಬೇಕು ಬೆಳೆಸ್ಬೇಕು ಅನ್ನೋದು ಇದು ಬರ್ನಿವಲ್ಲ ನೋಡಿ ನಿನಗೆ, ಬರ್ನಿಲ್ವಲ್ಲ ನಿನಗೆ. ಸಣ್ಣ ಎತ್ತಿ ಬಾಯಿ ಮುನ್ನಾಕಂದವರು. ಏ ನೀನೇ ಸರಿಯಾ ನೀನು ಬುದ್ಧಿ ಕಲ್ತಿರೋಳು ನೀನು. ಬಂದವಳೆ ಗಿರ್ಚ್ಕೊಂಡು ಗಿರ್ಚದಲ್ಲ ಅರ್ಚದಲ್ಲ, ನೀನು ಏನು ಮಾಡಿದ್ರು ಅಷ್ಟೇ ಮುಗೀತು. ಸಾತ್ ಕೂಟ ತೀರೋಯ್ತು, ನಿಮ್ಗೂ ನಮಗೂ ಸಂಬಂಧ ಹೋಯ್ತಾರ ಕರ್ದಿ ಬರ್ಬೇಡ ಇಲ್ಲಿ. ಯಾವ ಥರ ಆಡ್ಕೊಂಡೇನು ಯಾವ ಥರ ಬೆಂಕಿ ಇಕ್ಕ ನೀನು ಎಷ್ಟೇ ಯಾವ ಥರ ಆಡಿದ್ರು ನಾನಂತೂ ಸೇರ್ಸ್ಕೊಳಕ್ಕೆ ಮನೆ ಒಳಗೆ ಕಲೆ ನೀನು. ಹೋಗೋಗು ಕರ್ದಿ, ಕೆಲಸ ನಾನು ಕೆಲ್ಸಕ್ಕೆ ಹೋಯ್ತಾನಿ.
ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ ಅತ್ತೆ, ಇಷ್ಟೊಂದು ಕಠಿಣ ಆಗ್ಬೇಡಿ ಅತ್ತೆ, ನಿಮ್ದು ಅಮ್ಮಯ್ಯ.
ಹೋಗೋಗು, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಬಂದವಳೆ ಯಾವ ಥರ ಆಡಕ್ಕೆ ಯಾವ ಥರವ ಮಾನ ಮರುವದಿರೋದು ಒಂಚೂರಾರು ಇದ್ದೀರ ನೀನು ಬತ್ತಿರೋ ನೀನು ಏನು ಇಲ್ದವತ್ಕೆ ಬಂದಿರೋದು ನೀನು.
ಅತ್ತೆ, ಅತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.